ಸಾಹಿತ್ಯ ಲೋಕದ ಧೀಮಂತರಾದಂಥ ಎಸ್ ಎಲ್ ಭೈರಪ್ಪನವರು ನಿನ್ನೆ ತಾನೇ ನಿಧನರಾಗಿದ್ದಾರೆ. ಇವತ್ತು ಎಷ್ಟೋ ಜನಕ್ಕೆ ಇದು ಸಿಕ್ಕಾಪಟ್ಟೆ ನೋವನ್ನ ಕೊಟ್ಟಿರುವಂತಹ ಸುದ್ದಿ. ಅವರ ಪುಸ್ತಕಗಳನ್ನ ಓದಿಲ್ದವರು ಯಾರೂ ಇಲ್ಲ. ಅವ್ರನ್ನ ಗುರುಗಳಾಗಿನೇ Sridhar ಸರ್ ಸ್ವೀಕಾರ ಮಾಡಿದ್ದಾರೆ. ಇವತ್ತು ಅವ್ರನ್ನ ನೋಡೋದಕ್ಕೆ ಬಂದಿದ್ದಾರೆ. ಸರ್, ಇವತ್ತು ಅಂದ್ರೆ ಅವರ ಪುಸ್ತಕಗಳನ್ನೆಲ್ಲ ನೀವು ಓದಿದ್ದೀರಾ, ಇವತ್ತು ಅವ್ರನ್ನ ಮೌನವಾಗಿ ಮಲಗಿರೋದನ್ನ ನೋಡಿದ್ದೀರಾ. ಸೊ ಈ ಪರಿಸ್ಥಿತಿ ನೋಡಿದಾಗ
ತುಂಬಾ ಖಂಡಿತ ತುಂಬಾ ನೋವಾಗತ್ತೆ, ತುಂಬಾ ದುಃಖವಾಗತ್ತೆ. ನಮ್ಮ ಜೀವನವನ್ನ ರೂಪು ತಿದ್ದುವಂತಹ ವ್ಯಕ್ತಿಗಳು ಕೆಲವರು, ಅದರಲ್ಲಿ ಮುಖ್ಯ ನಮ್ಮ ತಂದೆ ತಾಯಿ. ನಾವು ಈ ದೇಹ ಇರೋವರೆಗೂ ನಮ್ಮ ತಂದೆ ತಾಯಿ ಕೊಡುಗೆ ನಾವು ಯಾವತ್ತೂ ಸ್ಮರಿಸ್ಕೊಳ್ಳೇಬೇಕಾಗುತ್ತೆ. ಸ್ಮರಣೆ ಇದ್ದೇ ಇರುತ್ತೆ ಪ್ರತಿಯೊಬ್ಬನಿಗೂ, ಆ ವೈಬ್ರೇಷನ್ ಇರುತ್ತೆ. ಅದೇ ರೀತಿ ನಮ್ಮ ಜೀವನದ ಕೆಲವು ಗುರುಗಳಿರ್ತಾರೆ ನಮ್ಗೆ, ಅಂಥ ಪ್ರಭಾವ ಬೀರಿದಂಥವ್ರು. ಪ್ರತಿ ಕ್ಷಣವೂ ಇಡೀ ನನ್ನ ಥಿಂಕಿಂಗು, ನನ್ನ ನರನಾಡಿಗಳು, ನನ್ನ ಕಣಗಳು ಎಲ್ಲವನ್ನು, ಅಂದ್ರೆ ಬೇಸಿಕಲಿ ನನ್ನ ಬುದ್ಧಿ ಪ್ರಜ್ಞೆ ಅಂತೀವಿ, the thinking ability, ಅದನ್ನ ಜಾಗೃತಗೊಳಿಸಿದಂಥ ಒಬ್ಬ ಮಹಾನ್ ವ್ಯಕ್ತಿ ಶ್ರೀ ಭೈರಪ್ಪನವರು. ಅವರ ಕಾದಂಬರಿಗಳು ಅದು ಕೇವಲ ಕಾದಂಬರಿಗಳಾಗಿರ್ಲಿಲ್ಲ, ಅದೊಂದು ಮಹಾಕಾವ್ಯಗಳಾಗಿತ್ತು. ಆ ದೊಡ್ಡ ಗ್ರಂಥಗಳು, ಶಾಸ್ತ್ರ ಗ್ರಂಥಗಳ ಕ್ವಾಲಿಟಿ ಅದರಲ್ಲಿ ಇರ್ತಾ ಇತ್ತು. ಅಂಥ ಒಂದು ಧರ್ಮ, ಸಂಪ್ರದಾಯಗಳು, ಆಚಾರಗಳು, ಮನುಷ್ಯ ಸಂಬಂಧಗಳು, ಆಮೇಲೆ ತತ್ವ ಜಿಜ್ಞಾಸೆ, ಚರಿತ್ರೆ, ಇವೆಲ್ಲವನ್ನು ಬಹಳ ಆಳವಾಗಿ ಅಧ್ಯಯನ ಮಾಡಿ ಬರಿತಾ ಇದ್ದಂಥ ಲೇಖಕರವರು. ಅವ್ರ ಪ್ರಜ್ಞೆ ಯಾವ ಮಟ್ಟಕ್ಕಿದೆ ಅಂತಂದ್ರೆ ಆಶ್ಚರ್ಯ, ಅವ್ರನ್ನ ಜಡ್ಜ್ ಮಾಡೋದು ಕಷ್ಟ. ಆಕ್ಚುಲಿ ಒಂದು ಮಾತಿನಲ್ಲಿ ಹೇಳ್ಬೇಕು ಅಂತಂದ್ರೆ, ಭಾರತೀಯ ಒಂದು ಸಾಹಿತ್ಯವನ್ನ ಓದಿರೋರಿಗೆ ಅಂತಂದ್ರೆ ಇವಾಗ ಉಪನಿಷತ್ತು, ಪುರಾಣಗಳು, ಮಹಾಕಾವ್ಯಗಳು, ರಾಮಾಯಣ ಮಹಾಭಾರತಗಳು, ಆ ಥರ ಎಲ್ಲ ಕಾಳಿದಾಸ, ಇದು ನಮ್ಮ ದೊಡ್ಡ ಸಾಹಿತ್ಯ ಪರಂಪರೆ. ಅದನ್ನೆಲ್ಲ ಸ್ವಲ್ಪ ತಿಳ್ಕೊಂಡಿದ್ರೆ ಗೊತ್ತಾಗುತ್ತೆ ಇದು ಋಷಿ ಸದೃಶರು ಅಂತ. ಅಂದ್ರೆ ಒಂದು ಋಷಿ ಸಮಾನರಾದಂಥ ವ್ಯಕ್ತಿ ಅಂತ, ಋಷಿ ಪ್ರಜ್ಞೆ ಅದು. ಅವರು ತುಂಬಾ ಎಕ್ಸ್ಟ್ರಾರ್ಡಿನರಿ, ಎಷ್ಟೋ ಜನ್ಮಗಳಿಂದ ಬರುವಂಥ ಒಂದು ಜ್ಞಾನವನ್ನ ತಗೊಂಡು ಕೊಡುವಂಥದ್ದು. ಒಬ್ಬೊಬ್ಬ ಐನ್ಸ್ಟೀನ್ ಇರ್ಬೋದು, ಸೋಕ್ರೆಟೀಸ್ ಇರ್ಬೋದು, ಹಾಗೆ ವೇದವ್ಯಾಸರು ಒಂದು ಅದ್ಭುತ ಕೊಡುಗೆ, ವಾಲ್ಮೀಕಿ ಅದ್ಭುತ ಕೊಡುಗೆ, ಹಾಗೆ ಸಾರಸ್ವತ ಲೋಕದಲ್ಲಿ ಅದೇ ರೀತಿಯಲ್ಲಿ ನಮ್ಮ ಈ ಚರಿತ್ರೆನಲ್ಲಿ ಇದು ಕಳೆದ ಒಂದು ಈ ಶತಮಾನದಲ್ಲಿ ತಗೊಂಡು ನೋಡಿದ್ರೆ ಬಹಳ ದೊಡ್ಡ ಕೊಡುಗೆಯನ್ನು ನೀಡಿದಂಥ ವ್ಯಕ್ತಿ ಭೈರಪ್ಪನವರು. ಆ ಮೇರು ವ್ಯಕ್ತಿ ಅಂತ ಹೇಳ್ತೀವಿ. ಆ ಮೇರು ವ್ಯಕ್ತಿ ಅನ್ನೋ ಶಬ್ದ, ಮೇರು ಅನ್ನೋದು ಇಲ್ಲದೆ ಇರೋ ಪರ್ವತ, ಅದು ಕೇವಲ ಅದು ಪ್ರಜ್ಞೆಯಲ್ಲಿ ಹೇಳೋವಂಥ ಪರ್ವತ ಮೇರು. ಮೇರು ಅಂತ ಅಂದ್ರೆ ಆ ಮೇರು ಅಂತ ಶ್ರೀಚಕ್ರದಲ್ಲಿ ಶ್ರೀಚಕ್ರವನ್ನ ಹೇಳುವಂಥದ್ದು. ಆ ಮೇರು ವ್ಯಕ್ತಿತ್ವಗಳು ಕೆಲವರನ್ನೇ ನಾವು ಹೇಳ್ಬೋದು ಆತ ಮೇರು ವ್ಯಕ್ತಿತ್ವ ಅಂತ. ಅಂಥ ಒಂದು ವ್ಯಕ್ತಿತ್ವ ಭೈರಪ್ಪನವರು. ನಾನು ಬಹಳ ಚಿಕ್ಕ ವಯಸ್ಸಿಗೆ, ನಂದು ಅದೃಷ್ಟ ಅದು, ಅವರ ಕಾದಂಬರಿಗಳನ್ನ ಓದ್ತಾ ಓದ್ತಾ ಅದು ಎಷ್ಟು ಪ್ಯಾಷನೇಟ್ ಆಗಿ ಓದ್ದೆ ಅಂತಂದ್ರೆ, ಓದೋದು, ಅಧ್ಯಯನ ಮಾಡೋದು, ಅದನ್ನು ನೋಟ್ ಮಾಡ್ಕೊಳ್ಳೋದು, ಆ ರೀತಿಯಾಗಿ ಓದ್ತಾ ಬೆಳೆದೆ. ಹಾಗಾಗಿ ನನಗೆ ನನ್ನ ಟೆಕ್ಸ್ಟ್ ಬುಕ್ಸ್ಗಿಂತ ಬಹಳ ದೊಡ್ಡ ಒಂದು ನನ್ನ ಪರ್ಸನಾಲಿಟಿ ಬೆಳೆಸಿದ್ದದು. ಟೆಕ್ಸ್ಟ್ ಬುಕ್ಸ್ ನಮಗೆ ಪರ್ಸನಾಲಿಟಿ ಬೆಳೆಸಲ್ಲ, ವ್ಯಕ್ತಿತ್ವವನ್ನು ಬೆಳೆಸೋದೇ ಅಂತಂದ್ರೆ ಸಾಹಿತ್ಯವೇ. ಹಾಗೆ ಅವರ ಸಾಹಿತ್ಯ ಆ ರೀತಿಯಾಗಿ ನನ್ನನ್ನು ಬೆಳೆಸ್ತು, ನನ್ನ ಥಿಂಕಿಂಗ್ ಒಂದು ಪ್ಯಾಟರ್ನ್ ಬದಲಾಯಿಸ್ತು. ಹೀಗೆ ಯೋಚನೆ ಮಾಡಬೇಕು, ಹೀಗೆ ಗಂಭೀರವಾಗಿ ಒಂದು ವಿಷಯದ ಆಳಕ್ಕೆ ಹೋಗ್ಬೇಕು, ಈ ತರ ಅದನ್ನ ಅರ್ಥ ಮಾಡ್ಕೋಬೇಕು ಅಂತ ಅಂಥ ಒಂದು ಅದನ್ನ ನಿಜವಾಗ್ಲೂ ಅಂತಃಪ್ರಜ್ಞೆ ಅಂತ, ಆ ಬುದ್ಧಿಶಕ್ತಿ ಅಂಥದನ್ನ ಜಾಗೃತಗೊಳಿಸಿದಂಥ ಮಹಾನ್ ವ್ಯಕ್ತಿಯವರು. ಅವ್ರು ನನಗೆ ಮಾತ್ರ ಅಲ್ಲ, ಇಡೀ ಒಂದು ದೇಶದ ಒಂದು 4-5 ಜನರೇಷನ್ಸ್ ಅದರಿಂದ ಪ್ರಭಾವಿತರಾಗಿದ್ದಾರೆ. ಅವರ ಒಂದು ವಿಚಾರಧಾರೆಯೊಳಗಿಂದ ಪ್ರಭಾವಿತರಾಗಿದ್ದಾರೆ. ಉಪನಿಷತ್ತುಗಳಿಂದ ಹಿಡಿದು ಇಲ್ಲಿವರೆಗೂ ಚರಿತ್ರೆಯ ಇತ್ತೀಚಿನ ದಿನಗಳವರೆಗೂ ಅವರ ಅಧ್ಯಯನ ಇತ್ತು, ಡೆಪ್ತ್ ಇತ್ತು. ಅದರ ದೃಷ್ಟಿನಲ್ಲಿ ಅವರ ವಿಚಾರವನ್ನು ಮುಟ್ತಾ ಇದ್ರು. ಇಷ್ಟು ದೊಡ್ಡ ಒಂದು ವರ್ಲ್ಡ್ ವ್ಯೂನಲ್ಲಿ ಅಂತ ಒಂದು ಸ್ಯಾಟಲೈಟ್ ವ್ಯೂ ಅಂತ ಇಟ್ಕೊಳ್ಳಿ, ಒಂದು ಸ್ಯಾಟಲೈಟ್ ವ್ಯೂ ಇಂದ ಅತ್ಯಂತ ಸೂಕ್ಷ್ಮವಾಗಿ ಆ ವಸ್ತು ಒಳಗೆ ಪ್ರವೇಶ ಮಾಡೋದು ಎರಡೂ ಇತ್ತು ಅವ್ರಿಗೆ, ಆ ಸಿದ್ಧಿಸಿತ್ತು ಅಂತದ್ದು. ಆಮೇಲೆ ಅದನ್ನ ಒಂದು ಅವ್ರಿಗೊಂದು ಜಿಜ್ಞಾಸೆಯನ್ನ ಅವರೊಂದು ಒಂದು ತತ್ವ, ಒಂದು ವಾದ ಅಥವಾ ಒಂದು ಚಿಂತನೆಯನ್ನ ಒಂದು ಡೈಲಾಗ್ ಮೂಲಕ ಅದನ್ನ ಆಚೆ ತರ್ತಾ ಇದ್ರು. ಕೆಲವು ಕ್ಯಾರೆಕ್ಟರ್ಸು ಆ ಥರ ಚಕ್ಕ ಜಿಜ್ಞಾಸೆ ಇರೋರು, ಅದ್ರ ಬಗ್ಗೆ ನಾವು ತಿಳ್ಕೋಬೇಕು ಅಂತ ಇರೋರು, ಅವರ ಪ್ರಶ್ನೋತ್ತರಗಳ ಮೂಲಕ ಒಂದು ಏನಂತಾರೆ ಅದು, ಒಂದು ಡಿಸ್ಕಷನ್ ಮೂಲಕ ಅಂತಹ ವಿಚಾರಗಳನ್ನ ಆಚೆ ತರ್ತಾ ಇದ್ರು. ಸೊ ಆ ಸಂವಾದಗಳೇನಿದೆ ಅವರ ಪುಸ್ತಕಗಳಲ್ಲಿ, ಅದು ನಮಗೆ ಒಂದು ಬಹಳ ಗ್ರೇಟ್ ಟೆಕ್ಸ್ಟ್ ಬುಕ್ಸ್ ಆಗುತ್ತೆ. ಮನುಷ್ಯನ ಜೀವನವನ್ನ ಅರ್ಥ ಮಾಡ್ಕೋಬೇಕಾದ್ರೆ ನಮಗೆ ಕೆಲವು ಲೇಖಕರು ಬಹಳ ಮುಖ್ಯ ಅಂತ ಅದ್ರಲ್ಲಿ ಅಗ್ರಮಾನ್ಯರು ಭೈರಪ್ಪನವರು. ನನಗೆ ಜೀವನಕ್ಕೆ ತುಂಬಾ ಅವರ ಕೊಡುಗೆ ಆಗಿದೆ. ನಾನು ಇವತ್ತು ನಾವು ಏನೇ ಆಗಿದ್ದೀವಿ ಅಂತಂದ್ರೆ ಅದರಲ್ಲಿ ಒಬ್ಬ ಮಹಾನ್ ಗುರುಗಳು ಅಂತ ನಾನು ಸ್ಮರಿಸ್ಕೊಳ್ಳೋದು ಭೈರಪ್ಪನವರನ್ನ. ಅವ್ರದ್ದೆಲ್ಲಾನು ವಂಶವೃಕ್ಷ, ದಾಟು, ತಪಲು ನೀನಾದೆ ಮಗನೇ, ನಿರಾಕರಣ, ಸಾರ್ಥ, ಪರ್ವ, ಗೃಹಭಂಗ, ನಾಯಿನೆರಳು, ಯಾನ, ಆವರಣ, ಹೀಗೆ ಎಲ್ಲವನ್ನೂ ಈ ತರ ಎಲ್ಲವನ್ನೂ ಅಧ್ಯಯನ ಮಾಡ್ತಾ ಹಾಗೆ ಓದ್ ಬರ್ತಾ ಇದ್ದಿದ್ದು. ಪ್ರತಿಯೊಂದು ಕೂಡ ಒಂದು ಸಲ ಓದಿದ ಮೇಲೆ ಒಂದು ವರ್ಷ ಹಂಗೆ ಕೂತ್ಕೋಬೇಕು, ಮೆಡಿಟೇಟ್ ಮಾಡ್ತಾ ಕೂತ್ಕೋಬೇಕು ಅವ್ರ ಪುಸ್ತಕಗಳನ್ನ. ಅದು ನಂತರ ನಂತರ ಕೂಡ ಒಂದ್ಸಲ ಒಳಗೆ ಹೊಟ್ಟೋದ್ಮೇಲೆ ವೃಕ್ಷ ಬೆಳೀತಾ ಇರುತ್ತೆ, ಒಳಗೇನೆ ಅದು ಬೆಳೀತಾ ಇರುತ್ತೆ, ಅದು ಅದರ ಸೀಡ್ಸ್ ಅದು ಅಂಥ ಒಂದು ಇದು. ಒಂದು ಏನಂತಂದ್ರೆ ಅಕ್ಸೆಪ್ಟ್ ಮಾಡ್ಕೋಬೇಕು, 94 years of wonderful life contribution ಅಂತಂದ್ರೆ ಇನ್ನ ಪಕ್ಕದಲ್ಲಿ ಇನ್ನು ಕಂಪೇರೇ ಮಾಡೋಕ್ಕಾಗಲ್ಲ ಅನ್ನೋ ಮಟ್ಟದ ಒಂದು ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ ಅವರು. ಪ್ರಜ್ಞೆಯನ್ನು ಬೆಳೆಸಿದ್ದಾರೆ. ನಮಗೆ ರೋಡ್ ಹಾಕಿರೋದು ಎಷ್ಟು ಮುಖ್ಯವೋ, ಮನಸ್ಸನ್ನ ಬುದ್ಧಿಶಕ್ತಿಯನ್ನು ಜಾಗೃತಗೊಳಿಸೋದು ಅದಕ್ಕಿಂತ 1000 ಪಟ್ಟು ಮುಖ್ಯ.
ಅಂತಂದ್ರೆ ಇದು ಜೀವನಕ್ಕೆ ಒಂದು ರೀತಿ ನಮಗೆ ಮುಖ್ಯ. ಆದ್ರೆ ಮನುಷ್ಯ ಜ್ಞಾನದ ಒಂದು ಜ್ಞಾನ ಅಂತಂದ್ರೆ ಕೇವಲ ಯಾವುದೋ ಒಂದು ಸಂಬಂಧವಿಲ್ಲದೆ ಇರೋದಲ್ಲ, ಸಮಾಜನ ನೋಡೋಂಥ ದೃಷ್ಟಿ, ಪ್ರಜ್ಞೆ ಅಂತ, how to look at world, how to think about situations, human beings ಅಂತ ಹಾಗೆ ನೋಡೋಂಥ ಒಂದು ಮಹಾನ್ ಒಂದು ದಾರ್ಶನಿಕ ಅವರು. ಅವ್ರದೇ ಒಂದು ದರ್ಶನ ಹಂಗೆ ಇದ್ದಂಥ ವ್ಯಕ್ತಿ. ದೈಹಿಕವಾಗಿ ಅವರಿಲ್ಲ, ಆದ್ರೆ ಒಂದು ಪುಸ್ತಕ ಅವ್ರದ್ದು ಎಲ್ಲಿ ತೆಗೆದು ನೋಡಿದ್ರು ಕೂಡ ಅದರೊಳಗೆ ಅವರು ಜೀವಂತವಾಗಿದ್ದಾರೆ, ನಮ್ಮ ಜೊತೆ ಸಂವಹನ ಮಾಡ್ತಾ ಇದ್ದಾರೆ, ಮಾತಾಡ್ತಿದ್ದಾರೆ, ಬಿ ಲೈಕ್ this ಅಂತ ಹೇಳ್ತಾ ಇದ್ದಾರೆ, ಬೆನ್ ತಟ್ತಾರೆ, ಮುಂದಕ್ಕೆ ಹೋಗು ಅಂತಾರೆ, ಕೈ ಇಟ್ಕೊಳ್ತಾರೆ, ಬೆರಳು ಇಟ್ಕೋತಾರೆ, ನಡೆಸ್ತಾರೆ, ಅವೆಲ್ಲ ಮಾಡ್ತಾ ಇರುವಂತಹ ಮಹಾನ್ ತೇಜಸ್ ಅವರು.
ಸರ್, ಇವಾಗ ಅವ್ರ ಪುಸ್ತಕಗಳ ಬಗ್ಗೆ ಒಂದು ದೊಡ್ಡ ಲೀಸ್ಟೇ ಹೇಳ್ಬಿಟ್ರಿ ಸರ್ ನೀವು. ನಾಯಿ ನೆರಳು ಒಂದ್ ಕಥೆನ ಹೇಳುತ್ತೆ, ಪರ್ವ ಮತ್ತೊಂದು ಕಥೆನ ಹೇಳುತ್ತೆ, ಗೃಹಭಂಗ ಎಲ್ರಿಗೂ ಇಷ್ಟ ಆಗುವಂಥದ್ದು, ಒಬ್ಬೊಬ್ರ ಮನೆಯಲ್ಲೂ ಅಂತ ನಂಜಮ್ಮ ಗಂಗಮ್ಮ ಇದ್ದೇ ಇರ್ತಾರೆ. ಸೊ ನಿಮ್ಗೆ ಅವರ ಪುಸ್ತಕಗಳನ್ನ ಓದಿದಾಗ ಏನು ತುಂಬಾ ಮನ್ಸಿಗೆ ಇಡಿಸ್ತಾ ಇದ್ದಂಥದ್ದು?
ಅವರು ತುಂಬಾ ವೈವಿಧ್ಯಮಯವಾದಂತ ಒಂದು ವಿಚಾರಗಳನ್ನ ತಗೊಂಡ್ರು. ಅವ್ರದ್ದು ಭಾರತೀಯ ಧರ್ಮ ಮತ್ತು ತತ್ವ ಅನ್ನುವಂಥದ್ದನ್ನ ಮುಖ್ಯವಾಗಿ ಮನಸ್ಸಲ್ಲಿ ಇಟ್ಕೊಳ್ತಾ ಇರೋದು. ಯಾವುದೋ ಒಂದು ಸಿಚುವೇಶನ್ ನೋಡಿದಾಗ ಒಂದು ಅಂತಂದ್ರೆ ಒಂದು ಫ್ಯಾಮಿಲಿ ಲೈಫ್ ಅಂತ, ಆ ಫ್ಯಾಮಿಲಿ ಲೈಫ್ ಅರ್ಥ ಮಾಡ್ಕೋಬೇಕಾದ್ರೆ ಅವರು ನಮ್ಮ ಸನಾತನ ಧರ್ಮದ ಬ್ಯಾಕ್ಗ್ರೌಂಡ್ ಇಂದ ಇಲ್ಲಿವರೆಗೂ ಪ್ರಾಕ್ಟಿಕಲ್ ಈ ಮಾಡರ್ನ್ ಲೈಫ್ ವರೆಗೂ ಬರ್ತಾ ಇದ್ರು ಅವರು. ಹಾಗೆ ಅವರು ಪರ್ವ ಬರೆಯುವಾಗಲೂ ಅಷ್ಟೇ, ಪರ್ವ ಮಹಾಭಾರತದ ಕಥೆಯನ್ನ ಮತ್ತೆ ಹೇಳ್ತಾ ಇದ್ದಾರೆ. ಆದ್ರೆ ಅದನ್ನು ಹೇಳುವಾಗ ದೇವತೆಗಳಂದ್ರೆ ಏನು, ನಮ್ಮ ಪರಿಕಲ್ಪನೆ ಏನು, ಅದೆಲ್ಲ ಒಂದು ಮಿತ್ ಅಂತಂತಂದ್ರೆ ಅದು ಅವರು ಇದ್ರೋ ಇಲ್ವೋ, ಅಲ್ಲಿ ಎಲ್ಲೋ ಇದ್ದಾರೆ ಅಂತ ಕಾಣುತ್ತೆ, ಆಕಾಶದಲ್ಲಿ ಎಲ್ಲೋ ಇದ್ದಾರೆ ಅವರು ಅಂತ, ಅವನು ಶಕ್ತಿಗಳಾಗಿದ್ದಾರೆ. ಇದು ನಮ್ಮ ಒಂದು ಗ್ರಹಣೆ, ಅದು ನಮ್ಮ ಪರ್ಸೆಪ್ಷನ್ ಆಫ್ ಗಾಡ್ಸ್ ಅಂತ. ಅವರು ಇದು ಹಿಮಾಲಯಾಸ್ ಅಲ್ಲಿ ಎಲ್ಲೋ ಒಂದು ಎತ್ತರವಾದಂತ ಒಂದು ಜಾಗದಲ್ಲಿ ಅಲ್ಲಿ ಇರುವಂತ ವಾಸ ಮಾಡ್ತಾ ಇರುವಂತ ಒಂದು ಪರ್ಟಿಕ್ಯುಲರ್ ಒಂದು ಪಂಗಡ, ಆ ಒಂದು ಟ್ರೈಬ್ ಅಂತ, ಒಂದು ಹೈಯರ್ ಲೆವೆಲ್ ಟ್ರೈಬ್ ಅಂತ, ಅಲ್ಲಿ ಮನುಷ್ಯರು ಹೋಗೋಕ್ಕಾಗಲ್ಲ ಅಂತಹ ಒಂದು ಜಾಗ ಅಂತ. ಅಂದ್ರೆ ಇದು ಒಂದು ಇಮ್ಯಾಜಿನರಿ ಕ್ಯಾರೆಕ್ಟರ್ಸ್ ನ ಒಂದು ಜೀವಂತ ಕ್ಯಾರೆಕ್ಟರ್ಸ್ ಆಗಿ ಅದು ತಗೊಂಬಂದಿರೋದು ಅಂತಹ ಒಂದು ಪರಿಕಲ್ಪನೆ ಕೊಟ್ಟರು. ಜೊತೆಗೆ ಅಲ್ಲಿ ದ್ರೌಪದಿಯ ಪಾತ್ರ ಆಗ್ಲಿ, ಪಾಂಡವರ ಪಾತ್ರಗಳಾಗ್ಲಿ, ಅದನ್ನು ವಿಶ್ಲೇಷಣೆ ಮಾಡುವಾಗ ಒಂದು ಕಡೆ ದ್ರೌಪದಿ ತನ್ನ ಇಡೀ ಪಾಂಡವರನ್ನ ಅದ್ ಒಂದು ಅನಲೈಸ್ ಮಾಡ್ತಾಳೆ. ಅದ್ಭುತವಾದ ಒಂದು ಸನ್ನಿವೇಶ ಅದು. ಯಾರು ನಿಜವಾಗ್ಲೂ ಯೋಗ್ಯರು, ದೊಡ್ಡವರು, ನನಗೆ ಯಾರು ಇಷ್ಟ ಅಂತ ಅಂದ್ಬಿಟ್ಟು ಒಬ್ಬೊಬ್ಬರನ್ನು ಅನಲೈಸ್ ಮಾಡ್ತಾಳೆ. ಆ ಅನಲೈಸಿಸ್ ಇಂದ ನಾವು ಬೆಳಿತೀವಿ. ಅದು ದ್ರೌಪದಿ ಅನಾಲಿಸಿಸ್, ಅದು ಹೌದು, ದ್ರೌಪದಿ ಪರ್ಸನಲ್ ಅನಾಲಿಸಿಸ್, ನಾನು ಮತ್ತು ಅವರು ಅಂತ ನೋಡ್ತಾ ಇದ್ದಾಳೆ. ಇಲ್ಲಿ ಅವಳು ಮತ್ತು ಅವರು, ನಾವು ಪಕ್ಕದಲ್ಲಿ ಇರ್ತೀವಿ. ದ್ರೌಪದಿ ಮತ್ತು ಪಾಂಡವರು ನಾವು ಮಧ್ಯದಲ್ಲಿ ನೋಡ್ತಾ ಇರ್ತೀವಿ ಅವಳನ್ನ ಅರ್ಥ ಮಾಡ್ಕೊಳ್ಳೋಕೆ. ಹಾಗೆ ಆ ಪ್ರಜ್ಞೆಯನ್ನು ಬೆಳೆಸ್ತಾರೆ. ಅದು ಒಬ್ಬೊಬ್ಬರನ್ನು ಯಾಕೆ ಅವರು ದೊಡ್ಡವರು ಅಂತ ಅವಳ ಬ್ಯಾಕ್ಗ್ರೌಂಡ್ ನಿಂದ ಅನಲೈಸ್ ಮಾಡ್ತಾಳೆ. ಏನು ಅದ್ಭುತವಾದ ಒಂದು ವ್ಯಾಖ್ಯಾನ ಅದು. ಒಂದೊಂದು ಕ್ಯಾರೆಕ್ಟರ್ನು ಹಂಗ್ ಮಾಡ್ತಾ ಪರ್ವದಲ್ಲಿ ಮಾಡ್ತಾರೆ ಅವರು. ಅಂದ್ರೆ ಮಹಾಭಾರತ ಕಥೆಯನ್ನೇ ನೋಡೋ ದೃಷ್ಟಿನೇ ಬದಲಾಯಿಸ್ಬಿಡ್ತಾರೆ. ನಾನು ನಿಜವಾಗ್ಲೂ ಅಲ್ಲಿವರೆಗೂ ನಾನು ಮಹಾಭಾರತ ಒಂದು ರೀತಿ ಓದ್ತಾ ಇದ್ದೆ, ಆದ್ರೆ ಇವರ ಪರ್ವ ಓದಿದ ಮೇಲೆ ಒರಿಜಿನಲ್ ಮಹಾಭಾರತ ನನಗೆ ಮತ್ತಷ್ಟು ಭವ್ಯ ಆಗೋಯ್ತು.
ಅಂದ್ರೆ ಅದರಲ್ಲಿ ಇನ್ನೂ ಗ್ರೇಟ್ ಡೈಮೆನ್ಷನ್ಸ್ ಕಾಣಿಸೋಕ್ ಸ್ಟಾರ್ಟ್ ಆಯ್ತು. ಆ ನೋಟಗಳು, ಒಳನೋಟಗಳನ್ನ ಕೊಡುವಂತ ಶಕ್ತಿ, ಆ ಪ್ರಜ್ಞೆ ಇದು ಅವ್ರಿಗೆ ಮಾತ್ರ ಇದೆ. ಹಂಗೆ ಆ ತರ ಒಂದು ಟಚ್ ಮಾಡೋದು ಅಂತ. ಇವಾಗ ಅದು ನಾಯಿ ನೆರಳು ಇರ್ಬೋದು, ಗೃಹಭಂಗ ಇರ್ಬೋದು, ಅದು ಸಂದರ್ಭಗಳು ತಗೊಂಡಾಗ ಒಂದು ಸಂಪ್ರದಾಯದ ವ್ಯಾಖ್ಯಾನ, ಅಲ್ಲಿ ಹಿಂದ್ಗಡೆ ಏನು, ಅದು ಅವರ ರಿಲೇಶನ್ಶಿಪ್ಸ್ ಅಲ್ಲಿ ಏನ್ ನಡೀತಾ ಇದೆ, ಮನುಷ್ಯರು ಅವ್ರು ಹೇಗೆ ಜಡ್ಜ್ ಮಾಡ್ತಾ ಇದ್ದಾರೆ ಅವ್ರನ್ನ, ಇವನ್ನೆಲ್ಲವನ್ನು ಹೇಗೆ ನೋಡ್ಬೇಕು ಅಂತ, ಹೇಗೆ ಆಗ್ತಾ ಇದೆ, ಹೇಗೆ ಅವ್ರು ನೋಡ್ಬೇಕು, ಹೇಗೆ ಅರ್ಥ ಮಾಡ್ಕೋಬೇಕು ಅನ್ನೋಂಥದ್ದು ಎಷ್ಟು ಡೆಪ್ತ್ ಅಲ್ಲಿ ಅದನ್ನು ಓಪನ್ ಮಾಡ್ತಾರೆ ನಮಗೆ. ಅದನ್ನ ಏನಂತಂತಂದ್ರೆ ಥಿಂಕರ್ ಕೊಡೋದು ಒಂದು ಡೈಮೆನ್ಷನ್ ಅಲ್ಲ, ಮಲ್ಟಿ ಡೈಮೆನ್ಷನಲ್ ಒಂದು ಗ್ರಾಸ್ಪ್ ಆಫ್ ಸಿಚುವೇಶನ್ ಅಂತ. ಇವನ್ ನಾನು ಮಿನಿಮಮ್ ಭೇಟಿಯಾಗಿದ್ದೀನಿ ಅಂತಂದ್ರೆ ಕೇವಲ ಯಾವುದೋ ಒಂದು ಹೊರಗಿನ ರೂಪ ಒಂದು, ನಿಮ್ಮ ಮನಸ್ಸೊಂದು, ನಿಮ್ಮ ಹೃದಯ, ನಿಮ್ಮ ತತ್ವ, ನಿಮ್ಮ ಬಿಹೇವಿಯರ್ಗಳು, ಎಷ್ಟೊಂದು ಆಯಾಮಗಳಿರುತ್ತೆ ಒಂದು ಒಂದು ಸಿಚುವೇಶನ್ ಅಲ್ಲಿ. ಅದನ್ನು ನೋಡುವಂಥ ಒಂದು ಶಕ್ತಿಯನ್ನ ಅವರು ಕೊಟ್ಟಿರೋದು. ಜೊತೆಗೆ ರಿಮಾರ್ಕಬಲ್ ಧರ್ಮ ಪ್ರೇಮಿಯವರು. ಧರ್ಮ ಪ್ರೇಮಿ ಅದನ್ನ ನಾವು ಒಂದು ರೀತಿನಲ್ಲಿ ಅದಕ್ಕೆ ತುಂಬಾ ಎಷ್ಟು ಜನ ಆರಾಧಕರು ಇದ್ದಾರೋ ಸ್ವಲ್ಪ ಪ್ರತಿರೋಧಕಗಳು ಅದೇ ವಿಚಾರದಲ್ಲಿ ವ್ಯಕ್ತವಾಗಿದೆ. ಅವರು ಧರ್ಮವನ್ನ ಪ್ರೀತಿಸೋ ರೀತಿನಲ್ಲಿ ಅದು ವ್ಯಕ್ತವಾಗಿದೆ. ಆದರೆ ಅವರ ಒಳನೋಟಗಳ ಬಗ್ಗೆ ನಾವು ಗಮನಿಸಲೇಬೇಕಾಗುತ್ತೆ. ಅದ್ರ ವಿಜಯ ಕರ್ನಾಟಕದಲ್ಲಿ ಕೂಡ ಒಂದು ದೊಡ್ಡ ಡಿಸ್ಕಷನ್ ಬಂದಿತ್ತು, ಸೆವರಲ್ ಡೇಸ್ ಅದರ ಬಗ್ಗೆ ಚರ್ಚೆ ನಡೆದಿತ್ತು, ಅವ್ರು ಹೇಳಿದಂತ ವಿಚಾರಗಳ ಬಗ್ಗೆ ಅಂತ. ನಿಜವಾಗ್ಲೂ ಒಬ್ಬನ ಓರೆ ಹಚ್ಚೋದು ಅಂತ, ನಮ್ಮನ್ನ ಥಿಂಕಿಂಗ್ ಮಾಡಿ, ನಮ್ಮನ್ನ ಶಾರ್ಪನ್ ಮಾಡಿ, ನಮ್ಮ ಜಾಗೃತಗೊಳಿಸೋದು, ಆ ರೀತಿಯಾಗಿ ಮಾಡುವಂತಹ ಅಪರೂಪದ ರೈಟರ್ ಅವರು. ಅವ್ರದ್ದು ಪುಸ್ತಕನ ಸುಮ್ಮನೆ ಹಿಂಗೆ ತೆಗೆದು ಓದ್ದೆ ಆಯ್ತು ಅಂತ ಇಡೋಕ್ಕಾಗಲ್ಲ. ನಾರ್ಮಲಿ ಎಲ್ಲರೂ ಏನ್ ಹೇಳ್ತಾ ಇರ್ತಾರೆ, one book is read it is dead ಅಂತ. ಒಂದು ಸಲ ಪುಸ್ತಕ ಓದಾದ್ಮೇಲೆ ಅದು ಅದರ ಜೀವ ಕಳ್ಕೊಂಡ್ಬಿಟ್ಟಿದೆ ಅಂತ, ಅದು ಹೋಗು ಮುಗಿದೋಯ್ತು ಅಂತ. ಆದ್ರೆ ಎಲ್ಲವೂ ಹಾಗಲ್ಲ, ರಾಮಾಯಣ ಹಾಗಲ್ಲ, ಮಹಾಭಾರತ ಹಾಗಲ್ಲ, ಅದೇ ರೀತಿಯಲ್ಲಿ ಭೈರಪ್ಪನವ್ರ ಪುಸ್ತಕಗಳು ಹಾಗಲ್ಲ. ಅದನ್ನು ಮತ್ತೆ ಮತ್ತೆ ಈಗಿನ ಸಂದರ್ಭಕ್ಕೆ ನಮ್ಮ ಪ್ರಜ್ಞೆಗೆ ಅದನ್ನ ಹೊಂದಾಣಿಸ್ಕೊಂಡು ಅದನ್ನು ಮತ್ತೆ ಮತ್ತೆ ನಾವು ಓದ್ತಾ ಇರ್ಬೇಕಾಗತ್ತೆ. ನಾವು ಬೆಳೆದಂತೆ ಅದು ಬೆಳೀತಾ ಇರುತ್ತೆ, ನಮಗೆ ಅದು ಐಡಿಯಾಸ್ ಕೊಡ್ತಾ ಇರುತ್ತೆ. You see from this angle ನಾವು ಅಂತ, you have ಈ ಜಾಗದಿಂದ ನೋಡಿದೀಯಾ, ಇವಾಗ ಈ ಜಾಗದಿಂದ ನೋಡುವಂತ ಅದನ್ನು ಕರೆಯುತ್ತದು. ಅದು ದೊಡ್ಡ ವಿಚಾರ ಅದು. ಹಾಗಾಗಿ ಅದರ ಚೈತನ್ಯ ತುಂಬಿದಂತಹ ವಿಚಾರ ಅದು. ಅಂತಹ ಒಂದು ಮಹಾನ್ ಗುರು. ನಾನಾಗ್ಲೇ ಹೇಳಿದಂಗೆ ಚೈತನ್ಯ ಇದ್ದೇ ಇದೆ, ಗುರುವಾಗಿ ಅವ್ರು ಇದ್ದೇ ಇರ್ತಾರೆ. ಹೇಗೆ ವ್ಯಾಸರು, ವಾಲ್ಮೀಕಿ ಅವರೆಲ್ಲ ಇವತ್ತಿಗೂ ಗುರುಗಳಾಗಿ ನಮಗೆ ಉಳಿದಿರ್ತಾರೋ ಹಾಗೆ ಶ್ರೀ ಇವರು ಭೈರಪ್ಪನವರು ಸದಾ ನಮ್ಮ ಭಾರತೀಯ ಪ್ರಜ್ಞೆಗೆ ಮಹಾನ್ ಗುರುವಾಗಿ ನಮ್ಮನ್ನ ಸರಿ ತಪ್ಪನ್ನ ವಿವೇಚಿಸು, ಮುಂದಕ್ಕೆ ಹೋಗು ಅಂತ ಹೇಳೋಂಥ, ಅದನ್ನ ಗೈಡ್ ಮಾಡುವಂಥ ವ್ಯಕ್ತಿಗಳಾಗಿದ್ದಾರೆ.
ಸರ್, ಈಗ SLBhyrappa ಅವರು ಬರೆದಿರೋದು ಹಿಂದುತ್ವ, ಧರ್ಮ ಇದ್ರ ಬಗ್ಗೆ ಹೆಚ್ಚು ಒಲವನ್ನ ಒತ್ಕೊಂಡು ಪುಸ್ತಕಗಳನ್ನ ಬರೆದಂಥದ್ದು. ಸೊ ಇದರಿಂದನೇ ಸಾಕಷ್ಟು ವಿರೋಧಿಗಳು ಉಟ್ಕೊಂಡಿದ್ರು ಅನ್ನೋ ಒಂದು ಮಾತು. ಸೊ ಆ ವಿರೋಧಿಗಳಿಗೆ ನೀವು ಹೇಳೋ ಮಾತು ಸರ್?
ಭೈರಪ್ಪನವರನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ವಿರೋಧ ಅನ್ನೋದು ನನ್ನ ಒಂದು ಏನಂತಾರೆ ಅದಕ್ಕೆ, ಒಂದು ಕಲರ್ ಗ್ಲಾಸ್ ಹಾಕೊಂಡ್ಬಿಟ್ಟು ಒಂದು ವ್ಯಕ್ತಿನ ನೋಡೋದಲ್ಲ, ಒಂದು ವಿಚಾರವನ್ನು ನೋಡೋದಲ್ಲ. ಒಂದು ವಿಚಾರಕ್ಕೆ ಹಲವಾರು ಆಯಾಮಗಳಿರುತ್ತೆ. ನಾವು ಒಂದು ವಿಚಾರವನ್ನ ತುಂಬಾ ಫೆನೆಟಿಕ್ ಆಗಿ ನಾವು ನೋಡಿದಾಗ ಅದು ನಮ್ಮದೊಂದು ಪೂರ್ವಗ್ರಹಿತ ಕೆಲವು ವಿಚಾರಗಳಿರುತ್ತೆ. ನಾವು ಅದರ ಬ್ಯಾಕ್ಗ್ರೌಂಡ್ ಅಲ್ಲಿ ನಾವು ನಡೀತಾ ಇರ್ತೀವಿ. ಅದನ್ನು ಕೆಲವನ್ನ ಬದಲಾಯಿಸ್ಕೋಬೇಕಾದ್ರೆ ನಮಗೆ ಇನ್ನೊಂದು ವಾದದ ಬಗ್ಗೆ ನಮಗೆ ತೀವ್ರವಾದಂತಹ ಅಧ್ಯಯನದ ಅವಶ್ಯಕತೆ ಇರುತ್ತೆ. ಅದು ಅದರ ಮುಖಾಂತರ ಹೋಗಿ ಅವನ್ನ ಅರ್ಥ ಮಾಡಿಕೊಂಡು ನೋಡ್ಬೇಕು, ಅವ್ರು ಯಾಕೆ ಹಂಗೆ ಹೇಳ್ತಾ ಇದ್ದಾರೆ, ಅವ್ರ ಭಾವನೆ ಏನು. ನಾನು ಇದನ್ನ ಪ್ರಶ್ನೆ ಮಾಡ್ಕೊಂಡಿದ್ದೀನಿ. ನಾನು ತುಂಬಾ ಮಾಧ್ಯಮ ಮಾರ್ಗದಲ್ಲೇ ಇರಬೇಕು ಅಂತ ಬಯಸಿದವನು. ಅಂದ್ರೆ ಒಂದಷ್ಟು ಒಂದು ವಯಸ್ಸಿನ ನಂತರ ಆ ಭೈರಪ್ಪನವರ ಮಾರ್ಗದಲ್ಲೇ ಇರ್ಬೇಕಾ, ಅಥವಾ ಒಂದು ಇಡೀ ವಿಶ್ವವನ್ನ ಒಂದು ಬೇರೆ ರೀತಿ ಸಾಮರಸ್ಯದಿಂದ ನೋಡುವಂತ ಭಾವನೆ ಇರ್ಬೇಕಾ ಅಂತ. ಇದು ನಾನು ಹಿಂದೂ ಅಂತ ನೋಡ್ಬೇಕಾ, ವಿಶ್ವದ ಒಂದು ಜೀವಿ ಆತ್ಮ ಅಂತ ನೋಡ್ಬೇಕಾ? ನಮ್ಮ ಉಪನಿಷತ್ತುಗಳೇ ಹೇಳುತ್ತೆ, ನೀನು ಮನುಷ್ಯ ಹುಟ್ಟಿದಾಗಲೇ ಅವನ ಆತ್ಮ ಅಂತ. ಆತ್ಮ ನಾನು, ನನ್ನ ಆತ್ಮಕ್ಕೂ ನಿಮ್ಮ ಆತ್ಮಕ್ಕೂ ವ್ಯತ್ಯಾಸ ಇಲ್ಲ. ಸೊ ಆತ್ಮದ ದೃಷ್ಟಿಯಿಂದ ನೋಡಿದ್ರೆ ಮನುಷ್ಯ ಮನುಷ್ಯಗೂ ಜೀವಿ ಜೀವಿಗೂ ವ್ಯತ್ಯಾಸ ಇಲ್ಲ, ಪ್ರಾಣಿ ಕೂಡ ಆತ್ಮನೇ. ಹಾಗಾಗಿ ನನ್ನ ದೃಷ್ಟಿಕೋನ ಹಾಗಿರ್ಬೇಕು ಅಂತ. ಆದ್ರೆ ಇಲ್ಲಿ ಅವರು ತುಂಬಾ ರೈಸ್ ಮಾಡ್ತಾ ಇರುವಂತಂತಂದ್ರೆ ನಮ್ಮ ಭಾರತೀಯ ಸನ್ನಿವೇಶವನ್ನ ಅವ್ರು ತಗೋತಾ ಇದ್ದಾರೆ. ನಮ್ಮ ಭಾರತೀಯ ಚರಿತ್ರೆ, ಇದರ ಸನ್ನಿವೇಶ, ಇದರ ಬ್ಯಾಕ್ಗ್ರೌಂಡ್. ಈಗೇನಾಗಿದೆ, ಬೇರೆ ದಾಳಿಗಳ ನಂತರ, ಆಕ್ರಮಗಳ ನಂತರ ನಮ್ಮ ಚಿಂತನೆನೇ ಒಂದು ನ್ಯೂನತೆ, ಕೊರತೆ ಬಂದಿದೆ. ನಮ್ಮ ಧರ್ಮದ ಬಗ್ಗೆ ತಿಳುವಳಿಕೆನೆ ತುಂಬಾ ಕಡಿಮೆ ಆಗೋಗಿದೆ. 300 ವರ್ಷಗಳ ಬ್ರಿಟಿಷರ ಆಳ್ವಿಕೆ ನಂತರ ನಮಗೆ ಎಷ್ಟು ಗೊತ್ತು ನಮ್ಮ ಭಾರತೀಯ ತತ್ವದ ಬಗ್ಗೆ, ಧರ್ಮದ ಬಗ್ಗೆ, ನಮ್ಮ ಚರಿತ್ರೆ ಬಗ್ಗೆ. ನಿಜವಾಗ್ಲೂ ಭಾರತೀಯದ ಸನಾತನ ಹೆರಿಟೇಜ್ ಅಂತೀವಲ್ಲ, ಸಂಸ್ಕೃತಿ, ನಮಗೀಗಿರೋರಲ್ಲಿ ಒಂದು 10% ಕೂಡ ಗೊತ್ತಿಲ್ಲ. ಸ್ಕೂಲ್ಸ್ ಅಲ್ಲಿ ಅದನ್ನ ಹೇಳ್ಕೊಡಲ್ಲ. ನನ್ನ ಅದೃಷ್ಟ ಅದು. ಪುಟ್ಟಣ್ಣ ಕಣಗಾಲ್ ಅವರು ಇದು ಯಾವ ಗಳಿಗೆಯಲ್ಲಿ ಹಿಂದೂಸ್ತಾನವು ಎಂದೂ ಮರೆಯದ ಅಂತ ಹಾಡು ನನಗೆ ಕೊಟ್ರು. ನನ್ನ ಜೀವನನೇ ಅದೇ ಮಾರ್ಗ ಆಗೋಯ್ತು, ಅದೇ ರೂಟಲ್ಲಿ ಹೋಗುವಂದಂಗೆ ಆಗೋಯ್ತು. ನನಗೆ ಸಂಸ್ಕೃತಿ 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 ಬೇಕು. ಸಂಸ್ಕೃತಿ, ಅವನು ಹಿಂದೂ ಬೇರೆ, ಮುಸ್ಲಿಂ ಬೇರೆ, ಅಥವಾ ಇವನು ಬ್ರಾಹ್ಮಣ, ಅವನು ದಲಿತ ಅನ್ನೋದು ನಾನು ಇಷ್ಟಪಡೋದಿಲ್ಲ. ಮನುಷ್ಯ ಮೂಲಭೂತವಾಗಿ ಮನುಷ್ಯನ ಒಳಗಿರೋದು ಆತ್ಮತತ್ವೇ ಅಂತ ನಂಬುವವನು ನಾನು. ಆದರೆ ಭೈರಪ್ಪನವರನ್ನು ನೋಡ್ಬೇಕಾದ್ರೆ ಅದು ಚರಿತ್ರೆಯ ಬ್ಯಾಕ್ಗ್ರೌಂಡ್ ಅಲ್ಲಿ ನೋಡ್ಬೇಕು, ಒಂದು ಘಟನೆ ಏನ್ ನಡೀತಾ ಇದೆ ಅಂತ. ಇವಾಗ ರಷ್ಯಾ ಉಕ್ರೇನ್ ಬಗ್ಗೆ ನಾವು ವಿಮರ್ಶೆ ಮಾಡ್ತೀವಿ, ಅಮೆರಿಕ ಬಗ್ಗೆ ಚರ್ಚೆ ಮಾಡ್ತೀವಿ, ಅಥವಾ ಒಂದು ಜರ್ಮನಿ ಬಗ್ಗೆ ಹಿಸ್ಟ್ರಿ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತಂದ್ರೆ ಅದರ ಧರ್ಮದನ್ನ ಮೀರಿ ಅಲ್ಲಿ ಆ ಇತಿಹಾಸ, ಆ ಟೈಮ್ನಲ್ಲಿ ಆದಂತ ಘಟನೆ ಇತಿಹಾಸವನ್ನ ಅರ್ಥ ಮಾಡ್ಕೋತೀವಿ. ಅದೇ ಇತಿಹಾಸ ಪ್ರಜ್ಞೆ. ಇತಿಹಾಸ ಪ್ರಜ್ಞೆಯಿಂದ ನಾವು ಮುಖಾಮುಖಿ ಮಾಡಬೇಕು ಅನ್ನೋದು ಅವ್ರು ಹೇಳೋದು. You understand history first, you understand that. ಇವಾಗ ಏನೋ ಒಂದು ಸ್ಟ್ಯಾಂಡ್ ತಗೊಳ್ಳೋದಲ್ಲ, you go back to times and ಅಲ್ಲಿಂದ ಇಲ್ಲಿ ಏನ್ ನಡೆದಿದೆ ಅದನ್ನ ಅರ್ಥ ಮಾಡ್ಕೊಳ್ತಾ ನಮ್ಮ ಧರ್ಮ ಮತ್ತು ಧರ್ಮ ಅಂತಂದ್ರೆ ಜಾತಿ ಮತಗಳನ್ನ ಮೀರಿರೋದು ಧರ್ಮ. ಧರ್ಮ ಅಂತಂದ್ರೆ ಹಿಂದೂ ಮುಸ್ಲಿಂ ಅನ್ನೋದು ಮಾತ್ರ ಅಲ್ಲ. ಧರ್ಮ ಅಂತಂದ್ರೆ ನಮ್ಮ ಒಳಗಿನ ಒಂದು ವಿಶೇಷವಾದ ಅಂತರಂಗದ ಮಾರ್ಗ ಅದು. ಅದು ಧರ್ಮ. ಧರ್ಮ ಅನ್ನೋದನ್ನ ಡಿಫೈನ್ ಮಾಡೋಕ್ಕಾಗಲ್ಲ. ಅವರು ಹಿಂದೂ ಧರ್ಮದ ವಿಚಾರದಲ್ಲಿ ಸನಾತನ ಧರ್ಮ, ಹಿಂದೂ ಧರ್ಮ ಅನ್ನೋದಕ್ಕಿಂತ ಅವರು ದೃಷ್ಟಿ ಸನಾತನ ಧರ್ಮವನ್ನ ನೋಡೋ ದೃಷ್ಟಿ ಇವಾಗ ಅದು ಹೇಗೆ ಸಫರ್ ಆಗ್ತಾ ಇದೆ, ಅದನ್ನ ಮತ್ತೆ ಪುನರುತ್ಥಾನ ಮಾಡಬೇಕಾದ್ರೆ ನಾವ್ ಏನೇನು ಮಾಡಬೇಕು, ಆವಾಗ ಸ್ವಲ್ಪ ನಮ್ಮ ಸ್ಟ್ಯಾಂಡ್ ಬದಲಾಯಿಸ್ಕೋಬೇಕು ಅಂತ, ಆ ಬದಲಾಯಿಸ್ಕೋಬೇಕು. ಇವಾಗ ನಾನು ಒಂದಷ್ಟು ವರ್ಷಗಳಿಂದ ಒಂದು ಚಿಕ್ಕ ಉದಾಹರಣೆ ಅಷ್ಟೇ, ನನ್ನ ಡ್ರೆಸ್ಸಿಂಗ್ ಸೆನ್ಸಲ್ಲಿ ನಾನು ಈ ಸೋ ಕಾಲ್ಡ್ ಮಾಡರ್ನ್ ಡ್ರೆಸ್ಸಸ್ ಅದನ್ನು ಹಾಕೋಬಾರದು ಅಂತ ತೀರ್ಮಾನ ಮಾಡಿಬಿಟ್ಟೆ. ಎಷ್ಟೋ ವರ್ಷಗಳಿಂದ ನಾನು ಆಕ್ಟರ್ ಆಗಿರುವಾಗ ಹಾಕೊಳ್ತಾ ಇದ್ದೆ. ಆದ್ರೆ ಒಂದಷ್ಟು ನಾನು ನೃತ್ಯ ಗುರುನೂ ಆಗಿರೋದ್ರಿಂದ ನಾನು ನೃತ್ಯದ ಮಾಧ್ಯಮದಲ್ಲಿ ಇರೋ ಗುರುವಾಗಿ ನಾನು ಮಾಡರ್ನ್ ಬಟ್ಟೆಗಳು ಹಾಕೋಬಾರ್ದು ಅಂತ ಸಾಮಾನ್ಯವಾಗಿ ನಾನು ಎಷ್ಟೋ ಫಂಕ್ಷನ್ಸ್ ಅಲ್ಲಿ ಹೋಗುವಾಗ ಪಂಚೆ ಉಟ್ಕೊಂಡು ಹೋಗ್ತೀನಿ. ಪಂಚೆ ಉಟ್ಕೊಂಡೇ ನಾನು ಸಾಮಾನ್ಯ ಹೋಗುತ್ತೇನೆ. ಅಪರೂಪಕ್ಕೆ ಈ ತರ ಕುರ್ತಾ ಪೈಜಾಮಗಳು ಹಿಂಗೆ ಹಾಕೋತೀನಿ. ಇದು ನನ್ನ ಒಂದು ಸನಾತನ ಧರ್ಮದ ಒಂದು ಡೆವಲಪ್ಮೆಂಟ್ ಅಲ್ಲಿ ಬರುವಂತ ನನಗೆ ಒಂದಿದು, ಅದ್ರ ಭಾಗ ನಾನು ಅದನ್ನು ನಂಬಬೇಕು, ಅದನ್ನು ಫಾಲೋ ಮಾಡಬೇಕು ಅಂತ. ಇದು ಯಾರೋ ಅವರವ್ರದ್ದು ಅವರ ಇಷ್ಟ ಇರ್ಬೋದು. ಅವ್ರು ಹೇಳ್ತಾ ಇರೋದು ಈ ಪ್ರಜ್ಞೆಯ ಬಗ್ಗೆ. You try to understand your own. ಇವಾಗ ನಮಗೆ ರಾಜ್ಕುಮಾರ್ ಅವರು ನೋಡಿದ್ರೆ ಯಾವುದೇ ಹಂತದಲ್ಲೂ ಅವರು ಪಂಚೆ, ಆ white shirt, white and white ಅಲ್ಲೇ ಇರ್ತಾ ಇದ್ರು, ಅದೇ ಡ್ರೆಸ್ ಅಲ್ಲಿ ಇರ್ತಾ ಇದ್ರು. ಅದೊಂದು ಸಂಸ್ಕೃತಿ ಅದು. ಅದು ಯಾಕೆ ಅವರು ಎಲ್ಲಾ ಡ್ರೆಸ್ಗಳು ಸಿನಿಮಾಲ್ ಹಾಕೋತಾ ಇದ್ರು, ಮೇಕಪ್ ಮೇಲೆ ಮಾತ್ರ ಆ ಡ್ರೆಸ್ ತೆಗೆದ ಮೇಲೆ ಮತ್ತೆ ಅವರು ಅವರಾಗಿರ್ತಾ ಇದ್ರು. ಅವ್ರು ಯಾವುದಕ್ಕೆ ಅವ್ರನ್ನ ಜೋಡಿಸ್ಕೊಳ್ತಾ ಇದ್ರು? ಒಂದು ಸನಾತನ ಧರ್ಮದ ಸಂಸ್ಕೃತಿ ಜೊತೆಗೆ ಜೋಡಿಸ್ಕೊಳ್ತಾ ಇದ್ರು. ಸನಾತನ ಧರ್ಮ ಅಂತ ಅಂದ್ರೆ ಅದು ಕೇವಲ ಬ್ರಾಹ್ಮಣರು ಇನ್ನೊಬ್ರು ಅಂತಲ್ಲ. ಅವ್ರ ತಂದೆನೂ ಹಾಗೆ ಇದ್ರು, ಅವ್ರ ಊರುಗಳೆಲ್ಲ ಹಾಗೆ ಇದ್ರು. ಅಲ್ಲೆಲ್ಲ ಸುತ್ತಮುತ್ತಲಿನ ಜನ ಪಂಚೆಗಳು ಉಟ್ಕೊಂಡು ಶರ್ಟ್ಗಳು, ವೈಟ್ ಶರ್ಟ್ಗಳು ಹಾಕೊಂಡು ಓಡಾಡ್ತಾ ಇದ್ರು, ಒಂದು ಟವಲ್ ಹಾಕೊಂಡಿರ್ತಾ ಇದ್ರು. ನಮ್ಮ ಹಳ್ಳಿನಲ್ಲಿ ಜಾತಿ ಭೇದ ಇಲ್ದಿರ ಪ್ರತಿಯೊಬ್ಬರು ಪಂಚೆ, ಜುಬ್ಬ, ಶರ್ಟು ಅಂತ ಇರುವಾಗ ನನಗೇನು ಅವಮಾನ ಅಲ್ವಾ? ಹಾಗೆ ಸಂಸ್ಕೃತಿನ ನಾವು ನೋಡೋ ದೃಷ್ಟಿ, ಅದರ ಅಭಿಮಾನ, ಅದನ್ನು ನಾನು ಅದು ಫಾಲೋ ಮಾಡ್ತೀನಿ ಅನ್ನುವಂಥದ್ದು ಒಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್. ಇದು ಸಾಮಾನ್ಯ ಸಂಸ್ಕೃತಿ ಆದ್ರೆ ಅಯ್ಯೋ ಪಕ್ಕಕ್ಕಿಡೋಣ ಅನ್ಬೋದು. 500 ವರ್ಷಗಳ ಸಂಸ್ಕೃತಿ, 200 ವರ್ಷಗಳ ಸಂಸ್ಕೃತಿ ಅಂತಂದ್ರೆ ಅಯ್ಯೋ ಏನಪ್ಪ ಅನ್ಬೋದು. ಇದಕ್ಕೆ ಒಂದು 20-30 ಸಾವಿರ ವರ್ಷಗಳ ಸಂಸ್ಕೃತಿ ಇದೆ ಇದಕ್ಕೆ. ಆ ಸಂಸ್ಕೃತಿ ಆಳ ಇದೆ, ಪ್ರಜ್ಞೆ ಇದೆ. ಈವನ್ ಮಾಡರ್ನ್ ಆಗಿ ಯೋಚನೆ ಮಾಡುವಂತಹ ವಿಚಾರಗಳು ನಮ್ಮ ಸಂಸ್ಕೃತಿಯಲ್ಲಿದೆ. ಅಷ್ಟು ವಿಚಾರಗಳು ಋಷಿಗಳು ಕೊಟ್ಬಿಟ್ಟಿದೆ, ಅಡ್ವಾನ್ಸ್ ಆಗಿ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ಅದನ್ನು ತಿಳ್ಕೊಳ್ಳದೆ ಮಾತಾಡೋದು ತಪ್ಪಾಗತ್ತೆ. ಕೇವಲ ಸೆಕ್ಯುಲರ್ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ತುಂಬಾ ನಮ್ಮ ಧರ್ಮವನ್ನ ಗೌಣ ಮಾಡುವಂಥದ್ದು, ಧರ್ಮದ ತಿಳುವಳಿಕೆಯನ್ನ ಅದನ್ನ ನೋಡದೇ ಇರೋದು ಅದು ತಪ್ಪು ಅಂತ ಅವರು ಅದನ್ನ ಮತ್ತೆ ಮತ್ತೆ ಅದನ್ನ ಹೇಳ್ತಾ ಇದ್ರು. So it's an outlook. You see Dharma from a different outlook ಅಂತ. ಇದು ಮುಖಾಮುಖಿಯಾಗಿದ್ದು ಆ ಟೈಮ್ನಲ್ಲಿ ಏನಾಯ್ತು, ಒಂದು ನಮ್ಮ ಭಾರತ ದೇಶದಲ್ಲಿ ಇಡೀ ವಿಶ್ವದಲ್ಲಿ ಬೇರೆಯ ಒಂದು ತತ್ವದ ಒಂದು ಬೆಳವಣಿಗೆ ಆಗ್ತಾ ಇತ್ತು. ಅದನ್ನ ನಮ್ಮ ಸನಾತನ ಧರ್ಮ ಕನ್ಫ್ರಂಟ್ ಮಾಡಕ್ಕೆ ಹೋಗುತ್ತೆ. ನಾನು ಯಾವುದು ಅಂತ ಹೇಳಲ್ಲ, ಅದು ಸುಮ್ಮನೆ ಅದು ಬೇರೆ ವಾಗ್ವಾದಗಳಾಗತ್ತೆ. ನಮ್ಮ ಧರ್ಮಕ್ಕೆ ಕಾನ್ಫ್ರಂಟ್ ಎದುರುಗೆ ನಿಂತ್ಕೊಂಡಂತ ಇನ್ನೊಂದು ತಾತ್ವಿಕ ಚಿಂತನೆ ಅದು ಇಡೀ ವಿಶ್ವದಲ್ಲಿ ಬೆಳೀತಾ ಇತ್ತು. ಆ ಬೆಳವಣಿಗೆ ನಮ್ಮ ಧರ್ಮವನ್ನ ಸರಿಯಾಗಿ ನೋಡಕ್ಕೆ ಬಿಡ್ಲಿಲ್ಲ. ನಮ್ಮ ಹುಡುಗರು ಚಿಕ್ಕಂದಿನಿಂದಾನೂ ಅದರಿಂದ ಕಳ್ಕೊಂಡು ಬೆಳೀತಾ ಇದ್ದಾರೆ. ಇವಾಗ ಎಲ್ಲರೂ ರಾಜಕಾರಣಿಗಳಾಗ್ಲಿ, ಬೇರೆ ಸಮಾಜದಲ್ಲಿರೋ ದೊಡ್ಡ ಬುದ್ಧಿವಂತರು ಅಂತ ಇರೋರೆಲ್ಲರೂ ಬಹಳ ಬುದ್ಧಿವಂತರು, ಮೇಧಾವಿಗಳು, ಬುದ್ಧಿಜೀವಿಗಳು ಅಂತ ಅನ್ಸ್ಕೊಂಡಿರೋರೇ ಜೀವನದ ಒಂದು ಕೊನೆಯ ಹಂತಗಳು ಬರುವಾಗ ತಮ್ಮ ನಿಲುವುಗಳನ್ನು ಬದಲಾಯಿಸ್ಕೊಂಡಿದ್ದಾರೆ. ಅದು ಚರಿತ್ರೆ ನಮಗೆ ಇತ್ತೀಚೆಗೆ ನಡೆದ ವಿದ್ಯಮಾನಗಳು ಗೊತ್ತಿರುವಂತಹ ವೀಕ್ಷಕರು ಅದನ್ನ ಖಂಡಿತ ಗ್ರಹಿಸ್ಬೋದು. ಇವರನ್ನ ಮೇಜರ್ ಆಗಿ ಮುಖಾಮುಖಿಯಾಗಿ ನಿಲ್ತಂತ ಒಬ್ಬ ವ್ಯಕ್ತಿ ಅವರ ಜೀವನದ ಕೊನೆಯ ಹಂತಕ್ಕೆ ಬರುವಷ್ಟೊತ್ತಿಗೆ ಮತ್ತೆ ಸನಾತನ ಧರ್ಮದ ಒಂದು ವ್ಯಾಲ್ಯೂಸ್ ಅನ್ನು ಎತ್ತಿ ಹಿಡಿದ್ರು. ಅವ್ರ ಲೆಕ್ಚರ್ಸ್ ನಾನು ಕೇಳಿದ್ದೀನಿ, ಇವ್ರು ಯಾಕೆ ಹಿಂಗ್ ಮಾತಾಡ್ತಿದ್ದಾರೆ ಅಂತ ಆಶ್ಚರ್ಯ ಆಯ್ತು. ಅಂದ್ರೆ ಅದು ಧರ್ಮದ ವಿಚಾರ, ಅದನ್ನು ನೋಡುವಂತಹದ್ದು. ಅದಕ್ಕೆ ಇನ್ನೂ ಬ್ರಾಡರ್ ಮೈಂಡ್ ಬೇಕು. ಅವರು ಅದನ್ನು ಕರಿತಾ ಇದ್ದಾರೆ. ಪ್ರತಿರೋಧ ಅದಕ್ಕೆ ಅನ್ನೋದು. ಪ್ರತಿರೋಧ ಮಾಡ್ಬೇಕಾದ್ರೆ ನಾವು ಫಸ್ಟು ಸರಿಯಾಗಿ ತಿಳ್ಕೋಬೇಕು. ಪುಟ್ಟಣ್ಣ ಕಣಗಾಲ್ ಅವರು ಗ್ರೇಟ್ ಫಿಲ್ಮ್ಸ್ ಮಾಡಿದ್ರು, ಏನ್ ಸಿನಿಮಾಗಳು ಮಾಡಿದ್ರು ಅಂದವ್ರು ಕೆಲವರಿದ್ರು. ಅವ್ರು ಏನ್ ಮಾಡ್ಬೇಕಾಗಿದೆ ಅರ್ಥ ಮಾಡ್ಕೋಬೇಕಾಗುತ್ತೆ, ಒಳಗ್ ಹೋಗ್ಬೇಕಾಗುತ್ತೆ. ಅದನ್ನು ಕಮೆಂಟ್ ಮಾಡಕ್ ಮುಂಚೆ ಅದೇನದು, ಯಾಕದು ಗ್ರೇಟ್ ಆಯ್ತು ಅಂತ. ಹಾಗೆ ಒಂದು ವಸ್ತುವಿನ ಆಳವನ್ನು ತಿಳ್ಕೊಂಡ ಮೇಲೆ ನಾವು ಅದಕ್ಕೆ ಒಂದು ನಿಲುವು ತಗೋಬಹುದು. ಇವಾಗ ನಮ್ಮ ದೇಶದಲ್ಲಿ ಎಷ್ಟು ಸ್ವತಂತ್ರ ಇದೆ ಅಂತಂದ್ರೆ, ಶ್ರೀ ಭೈರಪ್ಪನವ್ರು ಬರೆದಿದ್ದೇ ವೇದವಾಕ್ಯ ಅಂತ ತಗೋಬೇಕಾಗಿಲ್ಲ. ಅವರು ಹಾಗೆ ಹೇಳೋದಲ್ಲ, ಅದು ಚಿಂತನೆ ಮಾಡ್ಬೇಕು. ಅವ್ರು ಹೇಳೋಂಥ ವಿಚಾರಗಳನ್ನ ಒಂದೊಂದಾಗಿ ಅವ್ರು ಅಷ್ಟು ಬ್ಯೂಟಿಫುಲ್ ಲಾಜಿಕ್ ಅನ್ನು ಕೊಟ್ಟು ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಆವಾಗ ಓ, ಅವರು ಸುಮ್ಮನೆ ಏನೋ ಬಡಬಡಿಕೆ ಎಲ್ಲ ಮೇಲ್ಮೇಲ್ ಮಾತಾಡ್ತಾ ಇಲ್ಲ, ಅಷ್ಟು ಆಳವಾದ ಒಂದು ಡೆಪ್ತ್ ಅಲ್ಲಿ ಅವ್ರು ಮಾತಾಡ್ತಿದ್ದಾರೆ. ಸೊ ಅದಕ್ಕೆ we have to give importance ಅಂತ. ನಮ್ಮ ತಂದೆ ಹೇಳಿದ್ದೆಲ್ಲ ಮೂರ್ಖತ್ವ ಅಂತ ಮಾತಾಡೋದಲ್ಲ. ಒಂದು ಕಾಲದ ಒಂದು ಹಂತದಲ್ಲಿ ತಮ್ಮ ತಂದೆ ಏನ್ ಹೇಳಿದ್ರು ಗ್ರೇಟು, ಇನ್ನೊಂದು ಹಂತದಲ್ಲಿ ನಮ್ಮ ತಂದೆ ಏನ್ ಹೇಳಿದ್ರು ತಪ್ಪೆ, ಅದು ನಮ್ಮ ಯಂಗ್ಸ್ಟರ್ಸ್ ಬರುತ್ತೆ. ಹಾಗೆ ನಮ್ಮಲ್ಲೊಬ್ಬ ಮಹಾಚಿಂತಕರು ಒಬ್ರು ದೊಡ್ಡವರು ಇದ್ದಾರೆ ಅಂತ ಅಂದ್ರೆ ಇದೊಂದು ಫ್ಯಾಷನ್ ಆಗ್ಬಾರ್ದು. ಅವ್ರ ಬಗ್ಗೆ ಕ್ರಿಟಿಸೈಸ್ ಮಾಡೋದೇ ಒಂದು ಫ್ಯಾಷನ್ ಆಗ್ಬಾರ್ದು. ಆ ರೆಸ್ಪೆಕ್ಟ್ ಇರಬೇಕು, ಅವ್ರನ್ನ ಅಧ್ಯಯನ ಮಾಡಬೇಕು. ಇವತ್ತಿಗೂ ಅಷ್ಟೇ, ನೆಕ್ಸ್ಟ್ ಜನರೇಷನ್ಸ್ ಕೂಡ ಅಷ್ಟೇ. ಬಹಳ ಮುಖ್ಯವಾದ ವ್ಯಕ್ತಿ ಅವರು. ನಾವು ನಮ್ಮ ವ್ಯಕ್ತಿತ್ವವನ್ನ ನಾವು ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು ಅಂತಂದ್ರೆ ನಮಗೆ ತುಂಬಾ ಅಗತ್ಯ ಆಗ್ತಾರೆ. ಸ್ಕೂಲ್ಗಳಿಂದ ಅದನ್ನ ನಾವು ಕಲಿಯೋಕ್ಕಾಗಲ್ಲ, ಎಲ್ಲೂ ಅದನ್ನ ಕಲಿಯೋಕ್ಕಾಗಲ್ಲ. ನಾವು ನಿಜವಾದ ವಿಚಾರವನ್ನ, ಮನುಷ್ಯತ್ವವನ್ನ, ನಮ್ಮ ಒಳಗಿನ ಸತ್ವವನ್ನ ನಾವು ಬೆಳೆಸ್ಕೋಬೇಕಾದ್ರೆ, if you want to be real personalities ಅಂತ ವಿವೇಕಾನಂದರು ಹೇಳೋ ಹಾಗೆ ಹಾಗಿರ್ಬೇಕು ಅಂತಂದ್ರೆ ಭೈರಪ್ಪನವರ ಅಧ್ಯಯನ ಮಾಡ್ಲೇಬೇಕು.
Thank you so much sir. ಇದಿಷ್ಟು ಭೈರಪ್ಪ ಅವರ ಬಗ್ಗೆ ತುಂಬಾನೇ ತಿಳ್ಕೊಂಡಿರುವಂತಹ Sridhar ಸರ್ ಅವರು ಹೇಳಿದ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, eesanjenews, Bengaluru.